ಏನೇದು ಗುಮ್ಮಯ್ಯ
ಕರಿ ನನ್ ಮಗ, ನೀನ್ ನನ್ ಮಗ.
ಹೆಂಗ್ ಗೊತ್ತ ನೋಡ್ರಿ, ಸೀರಿಯಸ್ ಆಗಿ ಡ್ರೋನ್ ಶಾಟ್ ಇದೆ. ಏನಮ್ಮ ಇಟ್ಟಿನ ದೊಣ್ಣೆ ಹಿಂಗ್ ಹಿಡ್ಕೊಂಡ್ ಬಂದಿದೆ ಒಡಗಿಡಿಯಕ್ಕೆ ಹೆಂಗೆ? ಗೈಸ್ ಅಲ್ಲಿ ನೋಡಿ ಆಕ್ಸಿಡೆಂಟ್ ಆಗಿರೋ ತರ ಕಾಣಿಸುತ್ತೆ. ಏನೆಲ್ಲ ಒಳ್ಳೆ ದನ ಇದ್ದಂಗೆ ಇದೆಯಲ್ಲ ಗುಡ್ರ, ತಿಂದು ತಿಂದು.
ಜಿಮ್ಗೆ ಹೋಯ್ತಿದ್ದೀನಮ್ಮ.
ಎಲ್ಲ ಕನ್ನಡ ತಾಯಿ ಮಕ್ಕಳಿಗೂ ಈ ನಿಮ್ಮ ಕನ್ನಡಿಗ ಮಾಡುವ ನಮಸ್ಕಾರ ಗೈಸ್. ಇವತ್ತಿನ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ ಗೈಸ್. ಇದು ಸ್ವರ್ಗ ಅಂತಾರೆ, ಸಕಲೇಶ್ಪುರದಲ್ಲಿ ಇದೀವಿ ನಾವು. ಇಲ್ಲಿ ಮಾಡಬೇಕು ಕೊಡಿ ಸ್ವಲ್ಪ ಮೇಲೆ ಹಿಡ್ಕೊಂಡ್ ಮಾಡ್ರೆ.
ಏ ಇಲ್ಲ ಬ್ರೋ, ನಾನು ನಾರ್ಮಲ್ ಆಗೇ ಮಾಡ್ತೀನಿ ಬ್ರೋ, ಪರವಾಗಿಲ್ಲ.
ಗೈಸ್ ಇವಾಗ ಪೂರ್ತಿ ರೆಸಾರ್ಟ್ ಅಲ್ಲಿ ಈ 3 ದಿವಸ ಒಂದು ಇಲ್ಲ, ಮೊನ್ನೆ ಬಂದಿದ್ದು, ನಿನ್ನೆ ಇದ್ದು, ಇವತ್ತು ಚೆಕ್ಔಟ್.
ಮಧ್ಯಾಹ್ನಕ್ಕೆ ಮಾರ್ನಿಂಗ್ ಮಧ್ಯಾಹ್ನ ಚೆಕ್ಔಟ್ ಆಗ್ತೀವಿ.
ಇವತ್ತು 11 ಗಂಟೆ ಅಷ್ಟೊತ್ತಿಗೆ ಚೆಕ್ಔಟ್.
ಮೊನ್ನೆ ಸಂಜೆ ರಾತ್ರಿ ಬಂದಿದ್ದು ನಾವು.
ಇವಾಗ ಇವ್ರನ್ನ ಕೆಂಗೇರಿಗೆ ತಾಕ್ಬಿಟ್ಟು ನಾನು ಅಲ್ಲಿಂದ ಮೈಸೂರಿಗೆ ಹೋಗ್ಬೇಕು. ಸಿಕ್ಕಾಪಟ್ಟೆ ಟೈಮ್ ಆಗ್ಬಿಡ್ತದೆ. ಬೈ ಬೈ ರೆಸಾರ್ಟ್ ಸಿಕ್ಕಾಪಟ್ಟೆ.
ಎಷ್ಟು ದಿನ ಆದ್ಮೇಲೆ ಇಷ್ಟು ದೊಡ್ಡ ರೈಡ್ ಹೋಗ್ತಾ ಇದೆಯಾ ಬ್ರೋ ನೀನು? ಜೀವನದಲ್ಲಿ ಮೊದಲನೇ ಸತಿ ಅಲ್ಲ?
ಹ್ಞೂ ಇವಾಗಲೂ ತಾನೇ ಕಾರ್ ಕಲ್ತಿರೋದು. ಬನ್ನಿ ಗೈಸ್ ಹೊರಡಮ್ಮ ಹಟ್ಟಿಗೆ. ಗೈಸ್ ನಮ್ಮ ಚಿನ್ನು ಮರಿ ಇಲ್ಲಿ ನೋಡಿ ಎಲ್ಲ ಕೊಳೆ ಆಗ್ಬಿಟ್ಟಿದೆ ಗೈಸ್. ಇಲ್ಲಿ ಈ ಕಡೆ ತೇಜಸ್ ಅವರು, ಈ ಕಡೆ ಸಂಧ್ಯಾ ಅವರು. ಹೋಗೋ ಟೈಮಲ್ಲೂ ಇವ್ರ ಫೋಟೋ ಶೂಟ್ ನಿಂತಿಲ್ಲ. ಬ್ರಾ ಬನ್ನಿ ಬ್ರಾ, ಎಷ್ಟು ಟೈಮ್ ಆಗೈತೆ, ಇನ್ನೂ ಮಾಡೋದ್ ನಿಲ್ಸಿಲ್ವಲ್ಲ. ಬ್ರಾ ಮನೆಗೆ ನಾನು ಹೋಗೋದು ಲೇಟ್ ಆಯ್ತದ ಬ್ರಾ, ಅರ್ಥ ಮಾಡ್ಕೊಳ್ರಿ. ಗೈಸ್ ನಿಮ್ಗೆ ಎಲ್ಲರೂ ಕರ್ನಾಟಕದಲ್ಲಿ ಪ್ರತಿಯೊಬ್ಬರು ಈ ಜಾಗಕ್ಕೆ ಬರಬೇಕು ಅನ್ಕೋತಾರೆ, ಅಂತ ಜಾಗನ ನಾನ್ ನಿಮ್ಗೆ ತೋರ್ಸ್ಕೊಡ್ತೀನಿ ಬನ್ನಿ ಇವತ್ತು. ಗೈಸ್ ಏನ್ ವ್ಯೂ ಐತೆ ನೋಡಿ. ಹಾಯ್ ಬ್ರೋ, ನಮಸ್ತೆ, ಚೆನ್ನಾಗಿದ್ದೀರಾ?
ಚೆನ್ನಾಗಿದೆ.
ಕ್ಯಾಮ್ರಾ ಫೋಟೋಗ್ರಾಫರಾ?
ಲಾಕ್ಸ್ ಎಲ್ಲ ನೋಡಿದೆ ನಿಮ್ದು, ಸಖತ್ತಾಗಿ ಮಾಡ್ತೀರಾ.
Thank you, thank you, thank you so much, thank you. ನೀವೇ ಊರವರು?
ಕಾರ್ ತಗೊಂಡ್ರಂತೆ? ಹಾ ಹಾ ಹಾ, ನಮ್ದು ಇಲ್ಲೇ ಮರಡಿಯಲ್ಲಿ, ಕಡೂರು, ನಮ್ದು ಕಡೂರೇನೆ.
ಅಲ್ಲಿ ನಿಂತೈತಲ್ಲ ಬ್ರೋ, ಅದ ನೀವೇ ಊರು ಬ್ರೋ? ಹೌದಾ? ಹಾ, ಇದೇ ಈ ಸೈಡ್ ಅವರಣ್ಣ ನೀವು?
ಹಾ, ಈ ಸೈಡ್ ನಮ್ದು. ಸಖತ್ತ ಮಾಡ್ತಾರೆ bro, ಲಾಗು ಎಲ್ಲ ಚೆನ್ನಾಗಿ ಮಾಡ್ತೀರಾ.
Thank you, thank you so much bro. ಮತ್ತೆ ಗೈಸ್ ಈ ದೇವಸ್ಥಾನ ಯಾವುದು ಅಲ್ಲ ಗೈಸ್, ಈ ದೇವಸ್ಥಾನ ನಿಮ್ಗೆ ನೋಡಿದ ತಕ್ಷಣ ಗೊತ್ತಾಗೋಗಿರ್ತದಲ್ಲ, ಬೆಟ್ಟದ ಭೈರೇಶ್ವರ ಟೆಂಪಲ್. ಲವ್ ಮಾಕ್ಟೇಲ್ ಮೂವಿಯಿಂದ ಈ ದೇವಸ್ಥಾನ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ದು. ಬಬ್ಬ ಏನ್ ಸಕ್ಕದಾಗೈತೆ ಗುರು ದೇವಸ್ಥಾನ. ಸುತ್ತ ಬೆಟ್ಟ, ಇಲ್ಲಿ ನೋಡ್ರಿ, ಸುತ್ತ ಬೆಟ್ಟ, ಮಧ್ಯದಲ್ಲಿ ದೇವಸ್ಥಾನ. ಹಾ ಬ್ರೋ, ಬ್ರೋ ಅಲ್ಲ ಐತೆ, ಅಲ್ಲ ಐತೆ. ಡ್ರೋನ್ ಶಾಟ್ ಬೇಕಾ ಸಂಧ್ಯಾ ಅವ್ರೆ?
ಬೇಡ ಶರತ, ನಾನು ವಿಡಿಯೋಗೆ ಹಾಕ್ಬಿಟ್ಟು ಹೊಡೆದೇ ಸೇರಿಸ್ಬಿಡ್ತೀನಿ.
ಏನ್ನ
ಡ್ರೋನ್ ಶಾಟ್ ಅದು.
ಡ್ರೋನ್ ಶಾಟ್ ಬೇಕಂದ್ರೆ ಸಿಂಪಲ್ 0.5x ಹಾಕ್ಬಿಟ್ಟು ಹಿಂಗ್ ಹಿಂಗ್ ಒಂದ್ಸತಿ ಮಾಡ್ಕೊಂಡ್ಬಿಟ್ರೆ ಡ್ರೋನ್ ಶಾಟ್ ಆಗುತ್ತೆ.
ಸರಿ ಆಯ್ತು ಇಡಿ, ಹಂಗೆ ಇಡಿ, ಆಯ್ತು.
ಸೀರಿಯಸ್ ಆಗಿ ಡ್ರೋನ್ ಶಾಟ್ ನೋಡ್ರಿ ಗೈಸ್.
ಆಯ್ತು ಇಡಿ.
ಇಲ್ಲಿ ನೋಡಿ ಡ್ರೋನ್ ಶಾಟ್ ಫೋರ್ ಸಂಧ್ಯಾ ಅವರು.
ಡ್ರೋನ್ ಶಾಟ್ ಹೆಂಗ್ ಬರ್ತದೆ ನೋಡ್ರಿ, ಸೀರಿಯಸ್ ಡ್ರೋನ್ ಶಾಟ್ ಇದೆ.
A few moments later.
Guys ಇಲ್ಲಿ ನೋಡಿ, ರೋಡ್ ಅಷ್ಟು ಸಕ್ಕದಾಗೈತೆ. ಅದ್ರಲ್ಲೂ ಆ ಸೌಂದರ್ಯನ ಇನ್ನೂ ಜಾಸ್ತಿ ಮಾಡಕ್ಕೆ ಈ ಹರಿಯ ನೀರದೆ. ಇವಾಗ ಹರಿಯ ನೀರು ಆರಾಮ್ಸೆ ಕುಡಿಬೋದು ಬ್ರೋ.
ಸೌಂದರ್ಯ ಇನ್ನೂ ಜಾಸ್ತಿ ಮಾಡ್ತಾರೆ.
ಡಬ್ಬ ನನ್ ಮಕ್ಳು ಯಾರು ಹಂಗ್ ಮಾಡಿರೋದು. ಅಲ್ಲಿ ಕುಡಿಬೋದು ಬ್ರೋ ಆರಾಮಾಗಿ, ಮೇಲ್ಗಡೆಯಿಂದ ನಡ್ಕೊ ಬರ್ತಾ ಇರೋದು. ಕೋಲ್ಡ್ ಅದೇ ನೀರು, ಟೇಸ್ಟ್ ಮಾಡ್ಬೋದು ನೋಡಿ. ಗೈಸ್ ನೀರು ಹೆಂಗದೆ ಗೊತ್ತಾ, ಸಕ್ಕದಾಗಿರ್ತದೆ ಈ ನೀರು, ಕುಡಿಬೋದು ಬ್ರೋ, ಚೆನ್ನಾಗಿದೆ. ಗೈಸ್ ನೀವು ಫಿಲ್ಟರ್ ನೀರ್ನ ಕುಡಿಯೋದಕ್ಕಿಂತ ಜಾಸ್ತಿ ಪ್ಯೂರಿಟಿ ಈ ತರ ಮಳೆ ನೀರು ಅಂದ್ರೆ ಹರ್ಕೊಬರೋ ನೀರಲ್ಲಿ ಜಾಸ್ತಿ ಪ್ಯೂರಿಟಿ ಇರ್ತದೆ. ಗೈಸ್ ಬರ್ಬೇಕಾದ್ರೆ ಕಾರ್ಗೆ ಫುಲ್ ಟ್ಯಾಂಕ್ ಪೆಟ್ರೋಲ್ ಮಾಡಿಸ್ಕೊ ಬಂದಿದ್ವಿ. ಇವಾಗ ಅದು ಕೊನೆ ಗಂಟೆ ಇಲ್ಲಿ ಗಂಟೆ ಬಂದ್ಬಿಟ್ಟದೆ. ಇವಾಗ ಮತ್ತೆ 2000 ರೂಪಾಯಿಗೆ ಹಾಕ್ಸ್ತಾ ಇದ್ದೀವಿ. ಪೆಟ್ರೋಲ್ ಅಲ್ಲ, ಡೀಸೆಲ್ ಹಾಕ್ಸ್ತಾ ಇರೋದು.
ಅದೆಲ್ಲ ಹೇಳ್ಬಾರ್ದು ತೇಜ. ತೇಜ ಅದೆಲ್ಲ
ಅದೇ ಅಣ್ಣ, ಅದು ಒತ್ಬಿಟ್ಟು ಎಳೀರಿ ಅಣ್ಣ, ಬರ್ತದೆ. ಗೈಸ್ ನಮ್ ಗಾಡಿಗೆ ಡೀಸೆಲ್ ಹಾಕೋದು ಹಿಂಗೈತೆ, ನಾನೇ ನೋಡಿಲ್ಲ ಒಂದ್ಸತಿ ಓಪನ್ ಮಾಡಿ. ಅಣ್ಣ ನಾನು ಹಾಕ್ಲಾ?
ಇಲ್ಲ, ಡೀಸೆಲ್ ಅದು
ಹಿಂಗ್ ಒತ್ತಿ ಹಿಡ್ಕೊಳ್ಳೋದ? ಅಲ್ಲ ನಾನು ಹಾಕ್ನಾ ಅಂತ ಇಷ್ಟ ಒತ್ತಿ ಹಿಡ್ಕೋಬೇಕಾ?
ಹಾಗೆ ಹಾಗೆ.
ಗೈಸ್ ನಾನು ಹಾಕ್ತಾ ಇರೋದು ಫೀಲ್ ಆಯ್ತಾ, ಅದೇ ಆಗ್ತಾ ಇರೋದು. ಗೈಸ್ ಇವಾಗ ಮೇವು ತಿನ್ನಕ್ಕೆ ಅನ್ಕ ಹೋಯ್ತಾವೆ, ಹೋಟ್ಲ್ ಹುಡಿಕೊಂಡು ಅಲ್ಲಿಂದ ಇಲ್ಲಿ ಗಂಟೆ ಬಂದವಿ. ಗೈಸ್ ಅಲ್ಲಿ ನೋಡಿ ಆಕ್ಸಿಡೆಂಟ್ ಆಗಿರೋ ತರ ಕಾಣಿಸುತ್ತೆ, ಆದ್ರೆ ನನ್ನ ಪ್ರಕಾರ ಅಲ್ಲಿ ಯಾವ ಆಕ್ಸಿಡೆಂಟು ಆಗಿಲ್ಲ. ಮೋಸ್ಟ್ಲಿ ಬಿಚ್ಚಿ ರೆಡಿ ಮಾಡ್ತಾ ಇರ್ಬೋದು ಅನ್ಸುತ್ತೆ. ಗೈಸ್ ಫುಲ್ ಊಟ ಮುಗೀತು. ಮಿಕ್ಕಿರೋ ಮೂರು ಪಾರ್ಸಲ್ ಊಟನ,
ವೇಸ್ಟ್ ಮಾಡ್ತಾರೆ, ವೇಸ್ಟ್ ಮಾಡ್ತಾರೆ ಗೈಸ್. ಅಡ್ಗೆ ಊಟನ ವೇಸ್ಟ್ ಮಾಡ್ತಾರೆ.
ಪಾರ್ಸಲ್ ತಗೋಯ್ತಾ ಇರೋದು ಮನೆಗೆ. ಇಲ್ಲ ಮಾಡ್ತಾ ಇಲ್ಲ ವೇಸ್ಟ್, ಪಾರ್ಸಲ್ ತಗೋಯ್ತಾ ಇರೋದು ಮನೆಗೆ. ಇಷ್ಟು ಊಟ ಮುಗೀತು. ಬಿಲ್ ಎಷ್ಟಾಗೈತೆ ತೋರಿಸ್ತೀನಿ. This bill reaction, oh my god, 2819 ರೂಪಾಯಿ ಆಗ್ಬಿಟ್ಟದೆ ಬ್ರೋ.
ವಾವ್, ಯಾರಿಗೆ?
ಯಾರಮ್ಮ ಫಸ್ಟ್ ಫೋನ್ ಎತ್ತಾರೆ?
ಯಾರಮ್ಮನೂ ಎತ್ತಲ್ಲ.
ಎಲ್ಲ ಈಕ್ವಲ್ ಶೇರ್ ಹಾಕ್ಬಿಟ್ಟು ಪೇ ಮಾಡ್ರಿ.
ಬ್ಯಾಗು ಆ ಬ್ಯಾಗು ಇನ್ನೊಂದ್ ಬ್ಯಾಗು.
ಗೈಸ್ ಇವಾಗ ನಿತ್ಯ ಅವರು ಬೆಳ್ಳೂರು ಕ್ರಾಸ್ ಅಲ್ಲಿ ಇಳ್ಕೊ ಹೋಯ್ತವ್ರೆ. ಇವಾಗ ಈ ಬಾಡಿ, ಈ ಬಾಡಿ ಮತ್ತೆ ಇನ್ನೊಂದು ಬಾಡಿ, ಈ ಮೂರ್ ಬಾಡಿಗಳನ್ನ ಎತ್ತಾಕ್ಬಿಟ್ಟು ಹೋಗ್ಬೇಕು ಕೆಂಗೇರಿಗೆ. ಗೈಸ್ ಕೊನೆಗೂ ಕೆಂಗೇರಿಗೆ ಬಂದು ಇವಾಗ ಟೈಮ್ ಬಂದು 7:43. ಇಲ್ಲಿ ಸುದೀಪ್ ಅವರು ಮತ್ತೆ ಸಂಧ್ಯಾ ಅವರು ಇಳ್ಕೊತಾರೆ. ಸಂಧ್ಯಾ ಅವರು ಅವ್ರ ಮನೆಗೆ ಹೋಯ್ತಾರೆ, ಇವ್ರು ಇವ್ರ ಮನೆಗೆ ಹೋಯ್ತಾರೆ. ನಮ್ಮ ತೇಜಸ್ ಅವರು ಇವಾಗ ನಮ್ಮ ಮೈಸೂರಿಗೆ ಬರ್ತಾವ್ರೆ. ಅವ್ರು ಹುಣಸೂರಲ್ಲಿ ಏನೋ ಕೆಲಸ ಇದೆ ಅಂತ. ಗೈಸ್ ನಂಗ್ ಕಾರ್ ಆರನ್ ಕೇಳಿಸ್ತಿದಂಗೆ ನಮ್ ಶಶಿಕಲಾ ಓಡ್ ಬತ್ತ. ಶಶಿ ಹೆಂಗಿದೆ ಚಿನ್ನ? ಅಮ್ಮ ನಮ್ಮ ಅಮ್ಮಂಗ್ ನನ್ ಮೇಲೆ ಲವ್, ಬಟ್ ಆದ್ರೂ ಕೋಪ ಗೈಸ್. ಏನಮ್ಮ ಇಟ್ಟಿನ ದುಂಡು ಹಿಂಗ್ ಹಿಡ್ಕೊ ಬಂದಿದೆ ಒಡಗಿಡಿಯಕ್ಕೆ ಹೆಂಗೆ?
ಹೋಗ್ತಾರ ಬೀದಿಲ್ ಮನ್ಗಿರೋರು ತಗೋಬ ಕಾರ ಒಳಕ 11 ಗಂಟೆ ರಾತ್ರಿ ಆಗದ.
10:30 ಕಣಮ್ಮ, 11 ಗಂಟೆ ಇಲ್ಲ ಆಗಿದ್ದು. ಬತ್ತಿ ನೀರು ಹೆಂಗಿದೆ ಶಶಿಕಲಾ? ಮಿಸ್ ಮಿಸ್ ಮಾಡ್ಕೊತಿದ್ದೆ ನನ್ನ ಹೆಂಗೆ?
ತಕಬಲ್ಲ ಕಾರ್ ತಿರ್ಗಿಸ್ತಾ ಇದಕ್ಲ.
ಗೈಸ್, ನಾನು ಸಕಲೇಶ್ಪುರದಲ್ಲಿದ್ದಾಗ ಒಂದು 3 ಆರ್ಡ್ರ್ ಬಂದವೆ. ಅಮ್ಮ ತಗಮ್ಮ, ನಾಳೆ ಬೆಳಗ್ಗೆ ನಮ್ಮ ಅಮ್ಮಂಗೆ ಒಂದು ಸರ್ಪ್ರೈಸ್ ಕೊಡ್ತೀನಿ ಗೈಸ್. ಅದೇನು ಅಂತ ನಾಳೆ ಬೆಳಗ್ಗೆ ಗೊತ್ತೈತೆ. ಅಮ್ಮ ಕಡ್ಡಿ ಹಾಕಿ ಇಟ್ಕೊಬಂದೆ ಆಯ್ತು, ಹೊಡಗಿಡಿ ಹಾಕಿ ಇಟ್ಕೊಬಂದೆ ಹೆಂಗೆ ನಮ್ಮ ಸೂಕನ್ ಬಿಡೋದೇನೇ. ಶೂ ರ್ಯಾಕು, ಚಪ್ಪಲಿ ಸ್ಟ್ಯಾಂಡು, ಆಮೇಲೆ ಇದು fridge stand, fridge stand book ಮಾಡಿಸಿದ್ಯಲ್ಲ ಅದು. ಊಟ ಕಾರಲ್ಲೇ ಇದೆ, ನಾನು ಊಟ ಅಲ್ಲೇ ತಿನ್ಕತ್ನಿ, ಅದೇ ತಿನ್ಕತ್ನಿ, ಬಿರಿಯಾನಿ ಅದೇ. ಅಪ್ಪ ಮನೆಗೆ ಬಿಟ್ಟಿದ್ದ, ಹೊಟ್ಟೆ ಒಳಗೆ ಬರ್ನ ನೀರಿಗೆ ಬರ್ನ? ಹಾ ಶಶಿಕಲಾ ಮಾ ಮಿಸ್ ಮಾಡ್ಕೋತಿದ್ಯಾ ನಾನು ಶಶಿಕಲಾ? ನಾನಂತೂ ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೋತೆ ಕಣಮ್ಮ. ಗೈಸ್, ಇವಾಗ ಬಟ್ಟೆ ಎಲ್ಲ ಆಚೆನೆ ನಿಲ್ಸೋದು ನಮ್ಮವ್ವ.
ಫೋನ್ ಕೊಡ್ಲೆ, ಫೋನ್ ಒಳಕ ನೀವು ಜೋಬಳಿಕೆ ಮಡಿಕ ಬಿಚ್ಚಕ.
ಈ 11 ಗಂಟೆ ಆಗೋದು, ಇವಾಗಲೂ ಸ್ನಾನ ಮಾಡ್ಕೊಂಡು ಎಟ್ಟಿಗೆ ಬರ್ಬೇಕಂತ. ಗೈಸ್, ನಮ್ಮ ಡಾಡಾ ಸ್ಲೀಪಿಂಗು, ಮಲಗಿರೋರ್ನ ಎದುರಿಸೋದು ಬೇಡ. Good night daddy. Guys, Viji ನೋಡಿ ಹೆಂಗೆ ಬಿದ್ದವನೆ ಅಂತ. ಈ ಕಡೆ ನಮ್ಮ ಶಶಾಂಕ, ಈ ಕಡೆ ವಿಜಿ. ಲವ್ ಎದಳ ಬಿರಿಯಾನಿ ತಿನ್ನೋನಿ ತಿನ್ನು. ಇವಾಗ 10 ಗಂಟೆ ಕಣ ಎದಳ ಮದವಿ, 10:30 ಕಣಂತೆ. ಐ ಥೂ ಎದಳ ಮದವಿ, ಥೂ ಎದಳ ಬಿರಿಯಾನಿ ತಿನ್ನು. ಎದಳ ಮದವಿ ಬಿರಿಯಾನಿ ತಿನ್ನು.
ಮನಿಕೋ ಸರಿ.
ಈ ಮುದವಿ ನಂಬ್ತಾನೆ ಇಲ್ಲ ಗೈಸ್ ನಂತ ಬಿರಿಯಾನಿ ಇದೆ ಅಂತ. ಸ್ನಾನ ಮಾಡ್ಕೊಂಡು ರೆಡಿಯಾಗಾಯ್ತು. ಲೋ ನಾಯಿ ತರ ಮೂಸ್ಕೊಂಡಿಟ್ಬಿಟ್ಟಲ್ಲ, ಬಿರಿಯಾನಿ ಅಂದಿದ ತಕ್ಷಣ ಎದ್ದು ಬಂದ್ಬಿಟ್ಟಲ್ಲ. ಬಾ ಮುದವಿ,
ಇದು ನಿಮ್ಮ ಮನೆ ನೀಡಿಲ್ಲ.
ಹೆಂಗ ನೋಡು. ಶಶಾಂಕ ಬಿರಿಯಾನಿ ತಿನ್ನಬಲ್ಲ ಶಶಾಂಕ?
ಏ ಚಿಂಗೋಯ್ತಾನ ಬಿಡವೆಲ್ಲ ತಿನ್ನಂಗಿಲ್ಲ.
ಓಹೋ ಅಣ್ಣ ಜಿಮ್ ಬಾಡಿ ಕಣಪ್ಪ, 3 ತಿಂಗಳು ಕಟ್ಟಿರೋದು ಗೈಸ್ ನಮ್ಮ ಅಣ್ಣ. ಗೈಸ್, ಇವಾಗ ನಾನು ವಿಜಿನ ಬಿರಿಯಾನಿ ತಿನ್ಬಿಟ್ಟು ಪಾಚಿ ಮಾಡ್ತೀವಿ.
The next day.
ಅಪ್ಪ
ಏನು ಹೇಳಣ್ಣ,
ಏನ್ ಇಷ್ಟು ಈ ತರ ಎಂಟ್ರಿ ಕೊಟ್ಬಿಟ್ರೆ ಬೆಳಗ್ಗೆ ಜಾವ 6 ಗಂಟೆಗೆ?
ನೀವೇನು ಇನ್ನೂ ಮಡಗಿದಿರಲ್ಲಣ್ಣ?
ಅಣ್ಣ ನೀನ್ ಏನಣ್ಣ ಬೆಳಗ್ಗೆನೆ ಎದ್ಬಿಟ್ಟಿದ್ಯಾ?
ನಂಗೆ ಚಾರ್ಜರ್ ಕೊಡ.
ಏನು ಹೇಳಣ್ಣ?
ಬೆಳಗ್ಗೆನೆ ಪೋಟ್ಕ ಬಂದ
ಏನ
ಎಣ್ಣೆನಾ
ನೀನು ಎಣ್ಣೆ ವ್ಯವಸ್ಥೆ ಬಿಟ್ರೆ ಬೇರೆ ವ್ಯವಸ್ಥೆ ಯಾವುದೂ ಇಲ್ವಾ
ನಿಂಗೆ?
ನನ್ಗ?
ಹಾ
ಎಷ್ಟೊಂದು ಕಷ್ಟ ಮಾಡ್ತೀನಿ ಅಂತ ನಿನ್ಗೆ ಗೊತ್ತಾ?
ಗೊತ್ತಿಲ್ಲ. ವಿಜಿ ನಿಂಗ್ ಬೈತಿದ್ದೆ ಕಣಣ್ಣ, ಕರಿಯ ಕರಿಯ ಅಣ್ಣ ಕುಡಿತಾನೆ ಬರೀ ಕುಡ್ಕ ಕುಡ್ಕ ಅಂತ.
ಏನಂತ? ಇವನು ಕರಿ ನನ್ ಮಗ,
ಹಾ ಬುಡ, ಹಾ ಬಿಡೋಣ ಒಂದೇಟ, ಖೂ ಒಂದೇಟ, ಥೂ ನನ್ನ
ಕರಿ ನನ್ ಮಗ, ಈ ನನ್ ಮಗ ದಂಡ್ಪಿಡ ನನ್ ಮಗ ಇವ.
ಬಿಡೋಣ ಒಂದೇಟು.
ಒಡೆಯಲ್ಲಪ್ಪ ನಮ್ಮ ಅಣ್ಣ ಮಗ.
ಆ ಕಡೆ ಒಂದೆರಡು ಡಬ್ಬ ನನ್ನ ಮಗಂಗೆ.
ಹೋಗೋಣ ಮನೆಗೆ ಹೋಗಿಲಿ,
ಯಾಕಪ್ಪ ನಿದ್ದೆ ಮಾಡಕ್ಕ?
ನಿದ್ದೆ ಮಾಡು.
ನಿದ್ದೆ ಮಾಡೋ ಟೈಮ್ ನಮ್ದು.
ಏನಣ್ಣ
ಏನು ಕುಡಿಕ ಬಂದಿದಂತ
ನೀನ್ ನೋಡಕ್ಕೆ ಎಷ್ಟು ದಿವಸ ಆಗಿದ್ ನೀನ್ ನೋಡಿ ಅಂತ ಸುಮ್ಮನೆ ಬಂದಿದೆ.
ವಾ, ನಾನು 24 ಗಂಟೆ ಟೈಮ್ ಇಲ್ಲಿ ಅವನೇ, ಯಾವ ಸೈಜಲ್ಲಿ ಅವನೇ, ಅದನ್ನು ಬಿಟ್ಬಿಟ್ಟು ನೀನು ನನ್ನ ಹುಡುಕ ಬರೋಕ ನಿನ್ಗೆ ಏನು ಅಧಿಕಾರ ಇದ್ದು?
ಇವತ್ತೆಲ್ಲ ಹೋಗ್ಬೇಕು. ನನ್ ಸ್ವಾತಂತ್ರ್ಯ ಅದು, ನೀನ್ ಹುಡುಕ ಬರೋದು.
ಏನು ಸ್ವಾತಂತ್ರ್ಯ? ಒಂದು ಮದುವಾಗೋ ಮಾಳೆ ಗಂಡಾಗ ಬಂದ್ಬಿಡ್ತೀನಿ, ಸರಿ ಆಯ್ತಾ?
ಸರಿ. ಹಾ ಏನು ಮಗ್ಲೇ ಜ್ಞಾನವಿ ನನ್ ಮಿಸ್ ಮಾಡ್ಕತಿದ. ಏನೇ ಅದು? ಗುಮ್ಮಯ್ಯ ತುಳ್ದಾಕ್ ಬಿಡವ ಗುಮ್ಮಯ್ಯನ, ತುಳ್ದಾಕ್ ಬಿಡಿ ಗುಮ್ಮಯ್ಯನ.
ಗೊಂಬೆ.
ಗೊಂಬೆ ಗೆನ ಮಗಳ ಕಿಸ್ಕೊಡು ಬಗ, ಕುಸ್ಕೊಡು ಬಾ, ಕಿಸ್ಕೊಡು ಬಾ, ಕಿಸ್ಕೊಡು. ಥು ನಿಮ್ಮ ಯಾರಿಗೆ ಕಡಿ ತಕ ಹೊಡಿತಿರೋದು? ಅಪ್ಪ ಜೋಡಂಗ್ ಹೊಡಿತಿದ್ಯಾ? ಥೂ ಮದಾವಿ ಬಿಡು,
ಗದ್ದೆ ಅಲ್ಲೇ.
ಹೊಡಿಬೇಡ ಇರು ಗೈಸ್. ಅಪ್ಪ ಜೋಡಂಗ್ ಹೊಡಿಯಕ್ ಹೋಯ್ತವಳೆ ಜ್ಞಾನವಿ. ಥೂ, ಹಂಗೆಲ್ಲ ಹೊಡಿತಾರ, ಕೆಟ್ಟ ಬುದ್ಧಿ ಕಣೆ ನಿಂದು.
ಸುಮ್ಮನೆ ಇದ್ಬಿಟ್ಟೆ ಸರಿ.
ಏನೇ ಮಾಡ್ತೀಯ?
ಕಾರೆಲ್ಲ ಚರ್ಚೆಗೆ ಹಾಕ್ಬಾರ್ದು.
ಏನ ಕಾರಲ್ಲೇ ಚಚ್ಚಾಕ್ ಬಿಡೋಣ?
ನಿಂಕರು ಅವರೆಲ್ಲ ಅಧಿಕಾರಿ ಎಲ್ಲ ಚರ್ಚೆಗೆ
ಹಾ. ಏ ಛೇ ಪಾಪ, ಅಪ್ಪ ಜನ ಹಂಗೆಲ್ಲ ಮಾಡಲ್ಲ, ಚಚ್ಚಾಕಲ್ಲ ಅಪ್ಪ ಜನ. ಕಾರೆಲ್ಲ ಚಚ್ಚಾಕಕ್ ಬಂದವನೇ ಅಂತ ಹೇಳ್ತಾ ಇರೋದು ಕಣಮ್ಮ.
ಏನಂದ?
ಕಳ್ಳನ್ಸ ಅಂತೆ.
ಚರ್ಚೆಗೆ ಹಾಕ್ಬಾರ್ದು.
ನಿಮ್ ಕಾರನ್ನ ಚಚ್ಚಾಕ್ತೀನಿ ಅಂದಲ್ವಾ?
ಆರ್ ಕಾರು ನಿಂಕರು
ಪೋಡ್ರ.
ಪಡ್ರ ಏನ್ರ ಪಡ್ರ.
ಎರಡು ಬೋಲಾನು.
ಏನಪ್ಪ?
ಯಾಪ?
ನಿನ್ ಸಮಸ್ಯೆ ಏನು?
ನಿನ್ ಸಮಸ್ಯೆ ಏನು?
ಅಯ್ಯ, ಹಂಗಲ್ಲ, ಅವೆಲ್ಲ ಇಟ್ಕೋಬಾರ್ದು.
ಬೇ. ಅವೆಲ್ಲ ಇಟ್ಕೋಬೇಕು. I.
ಅಯ್ಯ, ಅವೆಲ್ಲ ಇಟ್ಕೊಬಾರ್ದು.
I. I I I ಬುದ್ಧಿ.
ಬುದ್ಧಿವಂತ ಲಕ್ಷಣ. ಏಯ್,
I I.
ಅದನ್ನು ಕೇಳು. ಆ ಬಸವರಾಜ
ಹ್ಮ್
ಅವರು ಹಾಸನದವರು.
ಹ್ಮ್.
ಹೌದಲ್ವಾ?
ಹೌದೌದು ಹೌದು.
ಅವೆಲ್ಲ ಇಟ್ಕೋಬಾರ್ದು.
ಅವೆಲ್ಲ ಬುದ್ಧಿವಂತರ ಲಕ್ಷಣ ಅಲ್ಲ.
ಅಲ್ಲ.
ಅಲ್ಲ, ಹೌದು.
ನಾನು ಹಾಂ ಇರ.
ನೀನು ಅಪ್ಪಜಣ. ಹೇಳು ಬಾ ನಿಮ್ಮ ಮಟ್ಲಿ ಮನೆ ಕಡೆ.
ನಾನು ಪಾತೀನಿ.
ಹಾ, ಈ
ಬಸವರಾಜಣ್ಣವರು ನನ್ಗ ಬಸವರಾಜಣ್ಣವರು ನಿಜ ಅಲ್ವೇ?
ಏನ? ಹಾ.
ಪಾತೀನಿ ಅಂತ ಹೇಳ್ತೀನಿ ನಾನು.
ಜ್ಞಾನ ವ್ಯವತಾರ ನೋಡಿ guys. ಅಣ್ಣ ಬಣ್ಣ ಆಯ್ತು, ಮನೆಗೆ ಹೋಗು ಬಣ್ಣ. ಮನೆಗೆ.
ಓಕೆಪ್ಪ.
ಹಾ ಅಣ್ಣ ಬನ್ನಿ.
ಹಾಂ.
ಊಟ ಮಾಡಿದ್ಯಾ? ಇಲ್ಲ ಮಾಡಿದ್ಯಾ ಮಟ್ಲ? ಊಟ ಊಟ ಮಾಡಿದ್ಯಾ?
ಏನಪ್ಪ? ನನ್ಗ ನಾನು ಇನ್ನೂ ಊಟ ಮಾಡಿಲ್ಲ, ಮಾಡಬೇಕು.
ಹಾ. ಸರಿ ಮಾಡು ಬಾ ಆಯ್ತು.
ನಡಿ ಮಂತ.
ಬಾ ಆಯ್ತು ಮತ್ತೆ.
ನಡಿಯಪ್ಪ.
ಬಾ ಹುಷಾರಾಗಿ.
ನಾವು ಹುಷಾರಿರಲಿಲ್ಲ, ನಾನೇ ಬರ್ತಾ ಇರಲಿಲ್ಲ.
ಬಾ ಆಯ್ತು ಅಣ್ಣ. I I I I I I ಹುಷಾರು, ನಿಧಾನ, ಅಲ್ಲಿ ಜಾರುತ್ತೆ, ಹುಷಾರು.
ಏಯ್, ನೋಡಿ ಸ್ವಾಮಿ, ನಾವಿರೋದೀಗ ಯಾವ್ದಕ್ಕೆ ಜಾರದ?
ಹೌದು, ಆಯ್ತು, ನಿಧಾನಕ್ಕೆ ಬಣ್ಣ.
ಏನಪ್ಪ ಏನಂತಂದೆ, ಬಸವರಾಜಣ್ಣರು ನಮಗೆ ಬೆಂಡಪ್ ಕೊಡ್ತಾ ಇದ್ದಾರ.
ಸರಿ ಆಯ್ತು ಬಾ, ನಿಧಾನಕ್ಕೆ ಬಾ ಆಯ್ತು. ಲೋ, ನನ್ನ ಮಗನೇ ಬಿಸ್ಕೆಟ್ ಕೊಡ್ಬೇಕಾಯ್ತು ಅನ್ಬಿಟ್ಟು ಅಲ್ಲಿ ತಾನೇ ತಿನ್ಕ ಹೋಗ್ತಿದ್ಯಾ? ಅಂತಿಂತ ಗುಟ್ರ ಅಲ್ಲ ಕಳ ನೀನು.
ಅಮ್ಮ ಇಲ್ಲ
ಲೋ, ಏನ್ಲ ಒಳ್ಳೆ ದನ ಇದ್ದಂಗೆ ಇದೆಯಲ್ಲ ಗುಡ್ರ, ತಿಂದು ತಿಂದು.
ಜಿಮ್ಗೆ ಹೋಯ್ತಿದ್ದೀನಮ್ಮ.
ತಾ ಬಿಸ್ಕೆಟ್ ತಿನ್ನಾಯ್ತು. ಏ ತಿನ್ನು, ಪರವಾಗಿಲ್ಲ, ಬಾಯಿ ತೊಳೆದಿಲ್ಲ ಕಣಂತ.
ಮುಖ ತೊಳ್ದಿಲ್ಲ ಅಂತಂದ್ರೆ ತಿನ್ಬೇಡ ಅಂತ ಏನೋ ರೂಲ್ಸ್ ಇದ್ದ.
ಬಾಯಿ ತೊಳಿದ ತಿನ್ನಲ್ಲ ಕಣ್ಲ ನಾನು ಸ್ವಲ್ಪ.
ಬೆಳಗ್ಗೆ ಎದ್ದು ಟೀಂಗು ಬಿಸ್ಕೆಟ್ ತಿಂತಿದ್ದೆ ತಾನೆ.
ತಿನ್ನಲ್ಲ ಕಣ್ಲ. ನಿಂಗ್ ಗುಡ್ರಾಕಂಗೆ
ಗಡ್ರ ಗಡ್ರ ಗಡ್ರ.
ಅಪ್ಪ ಜನ ಕೈಲಿ ವರ್ಷಾಕ್ಬಿಡ್ತೀನಿ ಗಂಡೆ. ನಮ್ಮ ಅಪ್ಪ ಜನ ಹುಲಿ ಹುಲಿ ಇದ್ದಂಗಿದ್ಲು ಅಲ್ಲಿ ನೋಡು. ಅಪ್ಪ ಜನ ಸಾಕು, ಬಣ್ಣ ಅಣ್ಣ, ಬಣ್ಣ ಸಾಕು.
ನಾವಿರೋದು ಹೀಗೆ.
ಸಾಕು ಬಾ, ಮನೆ ಮಲ್ಕಳೆ.
ಏಯ್, ನಿನ್ ಕೆಲಸ ನೀನ್ ನೋಡ.
ಏಯ್,
ಗಣಪತಿ ಕುಣಿಸ್ತಾವೆ, ಎಷ್ಟು ರೂಪಾಯಿ ಕೊಡ್ರಿ?
ನೋಡಪ್ಪ,
ಅದು ಗುಡ್ರಾ.
ನಿಜ ಅಲ್ವೇ?
ಅಣ್ಣ ಗುಡ್ರಾ ಅಣ್ಣ, ಅಣ್ಣ ಗುಡ್ರಾ ನಂಗೆ.
ಗಣಪತಿ ಕೊಡಿಸ್ಬೇಕು ಅಂತ ಅಭಿಪ್ರಾಯ ಏನೂ ಇಲ್ಲ, ನಿಜ ಅಲ್ವೇ?
ಅಣ್ಣ ಡಿಜೆ ಕರ್ಸ್ಬಿಟ್ಟು ನಿನ್ನನ್ನೇ ಕುಣಿಸ್ತೀವಿ.
ಅಲ್ಲ, ಎಲ್ಲಿ ಬತ್ತಮ್ಮರೆ?
ಅಣ್ಣ ಹಂಗೆ ಒಂದ್ಸತಿ ಗುಡ್ರಾ ಅಣ್ಣ, ಅಣ್ಣ ಒಂದೇ ಒಂದ್ಸತಿ ಗುಡ್ರಾ ಅಣ್ಣ, ಗುಡ್ರು ಗುಡು ಗುಡು
ಗಡ್ರ ಅಣ್ಣ, ಗಡ್ರ ಅಣ್ಣ, ಗಡ್ರ ಗಡ್ರ.
ಪ್ರತಿಯೊಬ್ಬರುವೆ
ಗುಡ್ರಾ.
ಅವನು ಅಂತ ನಾನು ಹೇಳೋಕ್ಕಾಗಲ್ಲ.
ಹಾ ಹ್ಮ್ ಹ್ಮ್
ಆದ್ರೆ ಗಣಪತಿಗ ಪ್ರತಿಯೊಬ್ಬರು ಕೊಡ್ತಾರೆ.
ಅಣ್ಣ ಇನ್ನು ಬಾರ್ ಬಾಗ್ಲೇ ತೆಗ್ದಿಲ್ಲಲ್ಲ, ಅವಾಗ್ಲೇ ಎಲ್ಲಿ ನೋಡ್ದ ಎಡದ.
ಅದು ನಮ್ಮ
ಅದು ಬುದ್ಧಿವಂತ ಲಕ್ಷಣ.
A few moments later.
Guys, ನಮ್ಮ ಅಮ್ಮಂಗೆ ಒಂದು ಸರ್ಪ್ರೈಸ್ ಗಿಫ್ಟ್ ಕೊಡ್ತೀನಿ ಅಂತ ಹೇಳಿದ್ನಲ್ಲ, ಅದನ್ನ ಇಲ್ಲಿ ಬ್ಯಾಗೆಲ್ಲ ಇಟ್ಟಿದೆ. ಬನ್ನಿ ಇವಾಗ ತಗೋ ಕೊಡವ. ಗೈಸ್, ಇದ್ರೊಳಗಡೆ ಏನದೆ ಅಂದ್ರೆ ಶಶಿಕಲವ್ರೇ ನಿಮಗೋಸ್ಕರ ಒಂದು ಸಣ್ಣ ಗಿಫ್ಟ್ ಓಪನ್ ಮಾಡಿ. ಇದು ಕಣಮ್ಮ ಚಿನ್ನ. ಗೈಸ್, ನಮ್ಮ ಅಮ್ಮಂಗೆ ಚಿನ್ನದ ಒಂದು ಗಿಫ್ಟ್ ತಗಮ್ಮ. ಚೆನ್ನಾಗಿದ್ದ? ಹಾ ಶಶಿಕಲಾ, ಖುಷಿ ಐತಲ್ಲ? ಇಷ್ಟ ಆಗ್ಲಿಲ್ಲ? ಚೆನ್ನಾಗಿಲ್ಲ? ಚೆನ್ನಾಗಿದ್ದ?
ಚೆನ್ನಾಗಿದೆ.
ಚೆನ್ನಾಗಿದ್ದ. ಇದಕ್ಕೊಂದು ಡಾಲರ್ ಹಾಕಬಿಟ್ರೆ ಸರಿ ಆಯ್ತದೆ. ಗೈಸ್, ಇದು ಚಿನ್ನ ಅಲ್ಲ, ಚಿನ್ನದ ತರ ಇರೋ ಬೆಳ್ಳಿ. ಅಂದ್ರೆ ಕಲರ್ ಗಿಲ್ಲರ್ ಏನು ಆಗಲ್ಲ,
ಸಿಲ್ವರ್ ಗೋಲ್ಡ್.
ಸಿಲ್ವರ್ ಗೋಲ್ಡ್ ಇದು. ಇದಕ್ಕೆ ಒಂದು ಪ್ರೈಸು 10,899 ರೂಪಾಯಿ ಇಸ್ಕೊಬಿಟ್ಟವ್ರೆ. ಚೆನ್ನಾಗಿದಾ? ಒಂದ್ಸತಿ ಯಾಕೋ ಹಂಗೆ ಕತ್ಕೆ ಹೆಂಗ್ ನೋಡು. ಗೈಸ್, ಇದಕ್ಕೊಂದು ಡಾಲರ್ ಹಾಕ್ಬಿಟ್ರೆ ಇನ್ನೂ ಸಕ್ಕತ್ತಾಗಿ ಕಾಣಿಸುತ್ತೆ. ಖುಷಿ ಆಗಿಲ್ಲ? ಚೆನ್ನಾಗಿಲ್ವಾ? ಹಾ,
ಯಾಕೋ ಹಿಡಿಸ್ನಿಲ್ಲ.
ಚೆನ್ನಾಗಿಲ್ವಾ? ಮಾ ಖುಷಿ ಖುಷಿ ಅಂತ ಅನ್ಕೊಟ್ಟವ್ನು ಹಿಡಿಸ್ತಿಲ್ಲ ಅಂತೀಯಲ್ಲಮ್ಮ.
ಸುಮ್ಮನೆ ಎಂದಿ ಚೆನ್ನಾಗದ ಕಂಡ್ಬಿಡು.
ಖುಷಿ ಆಯ್ತಾ? ಒಂದ್ ಸ್ಮೈಲ್ ಮಾಡಂಗೆ ಸಸಂಗಣ, ಸ್ಮೈಲ್ ಮಾಡಂಗೆ, ಒಂದ್ ಸ್ಮೈಲ್ ಹೊಡಿಯೋಣ ಹಂಗೆ. ಗೈಸ್, ಇದು ನನಗೆ ಚೆನ್ನಾಗಿ ಕಾಣಿಸುತ್ತೆ ನಮ್ಮ ಅಮ್ಮಂಗಿಂತ. ಇಲ್ಲಿ ನೋಡಿ ಶಶಿಕಲಾ, ನಂಗೆ ಚೆನ್ನಾಗಿ ಕಾಣಿಸ್ತದೆ. ಇಲ್ಲಿ ನೋಡಿ, ನಂಗೆ ಚೆನ್ನಾಗಿ ಕಾಣಿಸ್ತಾ ಅಲ್ವಾ?
ಹಾಂ, ಚೆನ್ನಾಗಿ ಕಾಣಿಸ್ತದ, ಹಾಕಬಿಡು.
ಹಾ, ಸೀರಿಯಸ್ ಆಗಿ ನಂಗೆ ಚೆನ್ನಾಗಿ ಕಾಣಿಸ್ತದೆ ಗೈಸ್. ನಾನೇ ಹಾಕಬಿಟ್ರೆ ಹಾಕೊಡ್ತೀನಿ. ಮತ್ತೆ ಗೈಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿರೋ ಒಂದೇ ಒಂದು ಲೈಕ್ ಮಾಡಿ, ತುಂಬಾ ಜಾಸ್ತಿ ಇಷ್ಟ ಆಗಿರೋ ಸಬ್ಸ್ಕ್ರೈಬ್ ಮಾಡಿ ಸಾಕು. ನಿಮ್ಮಿಂದ ನಾವು ನಿಮ್ ಪ್ರೀತಿ ಪ್ರೋತ್ಸಾಹ ಯಾವಾಗಲೂ ಹಿಂಗೆ ಇರ್ಲಿ. ಲವ್ you ಜಾಸ್ತಿ, ಟಾಟಾ, ಬೈ ಬೈ. ಆಮೇಲೆ ನೆಕ್ಸ್ಟ್ ವ್ಲಾಗು ನಾಳೆ 7 ಗಂಟೆಗೆ ಕರೆಕ್ಟ್ ಆಗಿರುತ್ತೆ. ಸಿಕ್ಕಾಪಟ್ಟೆ ಸಕ್ಕದಾಗಿರೋ ವ್ಲಾಗ್ ಬಂದಿದೆ, ವೇಟ್ ಮಾಡ್ತಾರೆ ಅಲ್ಲಿ ತನಕ. ಲವ್ you ಜಾಸ್ತಿ.
원하지 않다는 말은 믿지 않을래.